ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಓದಿ, ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. Preethiya Niriksheyalli ಕಥೆಯ 17ನೇ ಅಧ್ಯಾಯವನ್ನು ನೀವೆಲ್ಲ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. 18ನೇ ಅಧ್ಯಾಯದಲ್ಲಿ ಏನೆಲ್ಲ ಆಗಿದೆ ಅನ್ನೋ ಕುತೂಹಲ ಇದೆಯಾ? ಹಾಗಾದರೆ ಬನ್ನಿ 18ನೇ ಅಧ್ಯಾಯವನ್ನ ಶುರು ಮಾಡೋಣ. ಹಿಂದಿನ ಅಧ್ಯಾಯದಲ್ಲಿ ಶಂಕರ್ ಅವರ ಜೊತೆ ಗೌರಮ್ಮನವರು ತಮ್ಮ ಮಗಳ ಬಗ್ಗೆ ಮಾತನಾಡಿದರು. ಅದೇ ವಿಷಯವಾಗಿ ಬೇಸರದಲ್ಲಿದ್ದವರು ಊಟ ಮಾಡೋ ಹೊತ್ತಿನಲ್ಲಿ ಕೂಡ ಮೌನವಾಗಿದ್ದವರನ್ನ ಕಂಡ ವಿಶ್ವಾಸ್, ಯಾಕಜ್ಜಿ ಸೈಲೆಂಟ್ ಆಗೋಗಿದ್ಯಾ? ಟಿವಿ ನೋಡೋದಕ್ಕೂ ಬರಲಿಲ್ಲ, ಯಾಕೆ ನಿನ್ನ ಸೀರಿಯಲ್ ಹೀರೋಯಿನ್ ಏನಾದರೂ ಸತ್ತೋದ್ಲಾ ಹೇಗೆ ಅಂತ ತಮಾಷೆ ಮಾಡ್ತಾ ಇದ್ದ. ಅವನ ಕಡೆ ನೋಡಿದ ಸುಧಾ, ಸುಮ್ಮನೆ ಊಟ ಮಾಡೋ, ತಲೆ ಹರಟೆ ಮಾಡಿದ್ರೆ ಎರಡೇಟ್ ಬೀಳುತ್ತೆ ಅಂತ ಗದ್ರಿದ್ರು. ಅಮ್ಮನ ಕೋಪ, ಅಪ್ಪ ಮತ್ತು ಅಜ್ಜಿಯ ಮೌನ ಕಂಡ ವಿಶ್ವಾಸ್ ಪಕ್ಕದಲ್ಲಿದ್ದ ತನ್ನಣ್ಣ ಉಲ್ಲಾಸ್ ಹತ್ರ ಹೋಗಿ ಪಿಸುದನಿಯಲ್ಲಿ, ಅಣ್ಣ ಯಾಕೋ ವಾತಾವರಣ ಸರಿ ಇಲ್ಲ ಅಂತ ಅನ್ನಿಸ್ತದೆ ಅಲ್ವಾ? ಇವರೆಲ್ಲ ಗುರ್ರಂತಿದ್ದಾರೆ. ನಾನು ಟ್ಯೂಷನ್ಗೆ ಹೋಗಿದ್ದಾಗ ಮನೇಲಿ ಏನೋ ಆಗಿದೆ ಅಂತ ಅನ್ಸುತ್ತೆ, ನಿನಗೇನಾದ್ರೂ ಗೊತ್ತಾ ಅಂತ ಕುತೂಹಲದಿಂದ ಕೇಳ್ದ. ಆಗ ಉಲ್ಲಾಸ್, ನನಗೂ ಗೊತ್ತಿಲ್ವೋ, ನಾನು ಮೇಲ್ಗಡೆ ರೂಮ್ನಲ್ಲಿ ಇದ್ದೆ, ಮಾತಾಡದೆ ಊಟ ಮಾಡು, ಇಲ್ಲ ಅಂತಂದ್ರೆ ಪಕ್ಕ ಒದೆ ತಿಂತೀಯಾ ಅಂತ ಉಲ್ಲಾಸ್ ಕೂಡ ತಮ್ಮನನ್ನ ಗದರಿದ್ದ. ಉಲ್ಲಾಸ್ನಿಂದ ವಿಷಯ ಏನೆಂದು ತಿಳಿಯದೇ ಇದ್ದಾಗ ಮತ್ತೊಂದು ಬದಿ ಕುಳಿತಿದ್ದ ಬಾಂಧವ್ಯಳ ಕಡೆ ತಿರುಗಿದ ವಿಶ್ವಾಸ್, ಓಯ್ ಯಾಕೆ ಇವರೆಲ್ಲ ಹೀಗಾಡ್ತಾ ಇದ್ದಾರೆ, ಏನಾಯ್ತು, ನಿನಗೇನಾದ್ರೂ ಗೊತ್ತಾ ಅಂತ ಕೇಳ್ದ. ಆಗ ಬಾಂಧವ್ಯಕ್ಕೆ ಸಹ, ನನಗೂ ಏನೂ ಗೊತ್ತಿಲ್ಲ, ನಾನು ಗಾಡಿ ಪ್ರಾಕ್ಟೀಸ್ ಮುಗಿಸ್ ಬಂದ್ಮೇಲೆ ರೂಮ್ನಲ್ಲಿದ್ದೆ, ಕೆಳಗಡೆ ಬಂದೇ ಇಲ್ಲ ಅಂತ ಹೇಳಿದ್ಲು. ಆಗ ವಿಶ್ವಾಸ್, ದಿನ ಅಜ್ಜಿ ಜೊತೆ ಮೀಟಿಂಗ್ ಮಾಡೋಕೆ ಬರ್ತೀಯ ಅಲ್ವಾ, ಇವತ್ತು ಬಂದಿರ್ಲಿಲ್ವಾ, ಅದೇನ್ ಮಾಡ್ತಿದ್ದೆ ನಿನ್ ರೂಮ್ನಲ್ಲಿ ಅಂತ ಕೇಳ್ದ. ಇವರಿಬ್ಬರ ಮಧ್ಯೆ ಆಗ್ತಾ ಇದ್ದ ಗುಸುಗುಸು ಕಂಡ ಸುಧಾ, ಸುಮ್ಮನೆ ಊಟ ಮಾಡೋ, ಅವಳ ತಲೆ ಯಾಕೆ ತಿಂತೀಯಾ ಅಂತ ಬೈದಾಗ ಮಾತು ಮುಗಿಸಿ ಊಟದ ಕಡೆ ಗಮನ ಕೊಟ್ಟಿದ್ದ ವಿಶ್ವಾಸ್. ಅಪ್ಪ ಅಮ್ಮ ಮತ್ತೆ ಅಜ್ಜಿಯ ನಡುವೆ ಏನೋ ನಡೆದಿದೆ ಅಂತ ಉಲ್ಲಾಸ್ಗೂ ಅರ್ಥ ಆಗಿತ್ತು. ಏನಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ದ. ಸುಧಾ ಅವರ ಬಳಿ ಬಂದು, ಅಮ್ಮ ಅಜ್ಜಿ ಮತ್ತೆ ಡ್ಯಾಡ್ ಯಾಕೆ ಸೈಲೆಂಟ್ ಆಗಿದ್ದಾರೆ, ಏನಾಯ್ತು ಅಂತ ಕೇಳಿದ್ದ. ಆಗ ಸುಧಾ, ಅಜ್ಜಿಗೆ ನಿಮ್ ಸವಿತಾ ಅತ್ತೆನ ನೋಡ್ಬೇಕಂತೆ, ಅದನ್ನೇ ಡ್ಯಾಡ್ ಹತ್ರ ಹೇಳಿದ್ದಾರೆ. ನಿಮ್ಮ ಡ್ಯಾಡ್ ಕೋಪ ಮಾಡ್ಕೊಂಡು ಆಗಲ್ಲ ಅಂತ ಅಂದ್ಬಿಟ್ರು, ಅದಕ್ಕೆ ಅಜ್ಜಿ ಊಟ ಬೇಡ ಅಂತ ಹಠ ಹಿಡಿದು ಕೂತಿದ್ರು, ನಾನು ಮಾತಾಡಿ ಕರ್ಕೊಂಡು ಬಂದೆ ಅಂತ ಏನ್ ನಡೀತು ಅಂತ ಹೇಳಿದ್ರು. ಆಗ ಉಲ್ಲಾಸ್, ಡ್ಯಾಡ್ ಕೋಪ ಬರ್ದೇ ಇರುತ್ತಾ ಅಮ್ಮ, ತಾತಂಗ್ ಹೇಳ್ದೆ ಕೇಳ್ದೆ ಮದ್ವೆ ಆಗಿ ಎಲ್ರನ್ನೂ ಬಿಟ್ಟು ಹೋದ, ಅವ್ರ ಮೇಲೆ ಅಜ್ಜಿಗೆ ಯಾಕೆ ಇದ್ದಕ್ಕಿದ್ದ ಹಾಗೆ ಪ್ರೀತಿ ಶುರುವಾಯ್ತು ಅಂತ ಅಂದ. ಆಗ ಸುಧಾ, ನೀನು ನಿನ್ನಪ್ಪನ ಹಾಗೆ ಮಾತಾಡು, ಎಲ್ಲೋಗುತ್ತೆ ನಿಮ್ಮ ತಾತನ ಬುದ್ಧಿ, ಅಜ್ಜಿ ಮತ್ತೆ ಡ್ಯಾಡಿ ಏನಾದ್ರೂ ಮಾಡ್ಕೊಂಡ್ಲಿ, ದೊಡ್ಡವ್ರ ವಿಷಯದಲ್ಲಿ ನೀನ್ ತಲೆ ಹಾಕ್ಬೇಡ, ಸುಮ್ಮನೆ ಇರು ಅಂತ ಹೇಳಿದ್ರು.
ಅಮ್ಮನ ಜೊತೆ ಮಾತು ಮುಗಿಸಿ ರೂಮಿಗೆ ಬಂದ ಉಲ್ಲಾಸ್ ಮತ್ತೆ ವಿಶ್ವಾಸ್ ಅದೇ ವಿಷಯದ ಬಗ್ಗೆ ಮಾತಾಡ್ತಾ ಇದ್ರು. ದಿನ ಮಾತು ನಗುವಿನಿಂದ ತುಂಬಿರ್ತಿದ್ದ ಮನೆ ಇವತ್ತು ಮೌನವಾಗಿರೋದನ್ನ ಕಂಡ ಬಾಂಧವ್ಯ ಏನಾಗಿದೆ ಇವತ್ತು ಅಂತ ತಿಳ್ಕೊಳ್ಳೋ ಸಲುವಾಗಿ ವಿಶ್ವಾಸ್ ಮತ್ತೆ ಉಲ್ಲಾಸ್ ಇದ್ದ ರೂಮ್ಗೆ ಬಂದ್ಲು. ಅವರಿಬ್ರೂ ಕೂಡ ಅದೇ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಶಂಕರ್ ಅವರ ತಂಗಿ ಸವಿತಾ ಒಬ್ಬರನ್ನ ಪ್ರೀತಿಸಿ ಮನೆಯವರಿಗೂ ಗೊತ್ತಿಲ್ಲದೆ ಮದ್ವೆ ಮಾಡಿಕೊಂಡು ಮನೆ ಬಿಟ್ಟು ಹೋದ ವಿಷಯ ಬಾಂಧವ್ಯಳಿಗೆ ತಿಳಿತು. ಹೋ, ಅಂಕಲ್ಗೆ ತಂಗಿ ಬೇರೆ ಇದ್ರಾ? ಅವರೇ ಹೇಳ್ದೆ ಕೇಳ್ದೆ ಮದ್ವೆ ಆದ್ರು, ತಾತನ ಹತ್ರ ಹೇಳ್ಬೋದಿತ್ತಲ್ವಾ ಅಂತ ತನಗೆ ತೋಚಿದ ಹಾಗೆ ಹೇಳಿದ್ಲು. ಅವಳ ಮಾತು ಕೇಳಿದ ವಿಶ್ವಾಸ್, ಲವ್ ಮಾಡಿದ ವಿಷಯ ಅಷ್ಟು ಈಸಿಯಾಗಿ ಹೇಳೋಕ್ಕಾಗತ್ತಾ? ನೀನ್ ಯಾರನ್ನಾದ್ರೂ ಲವ್ ಮಾಡಿದ್ರೆ ಅದನ್ನ ಸುಲಭವಾಗಿ ಮೋಹನ್ ಅಂಕಲ್ ಹತ್ರ ಹೇಳ್ತಾ ಇದ್ಯಾ? ಆಗಲ್ಲ ಅಲ್ವಾ? ತಾತನ ಹತ್ರ ಹೇಳಿದ್ರೆ ಒಪ್ಪೋದಿಲ್ಲ ಅಂತ ಅವರೇ ಮದ್ವೆ ಆಗ್ಬಿಟ್ಟಿದ್ದಾರೆ ಅಂತ ತನಗ್ ತಿಳಿದ ಹಾಗೆ ಹೇಳ್ದ. ಅವನ ಮಾತು ಕೇಳಿದ ಉಲ್ಲಾಸ್, ನಿಂಗೆಲ್ಲ ಗೊತ್ತಿರೋರ ಹಾಗೆ ಮಾತಾಡ್ಬೇಡ ಕಣೋ. ಅವ್ರ ಮದ್ವೆ ಆದಾಗ ಇವನು ಹುಟ್ಟೇ ಇರ್ಲಿಲ್ಲ, ಅವ್ರನ್ನ ನೋಡೇ ಇಲ್ಲ, ಏನೇನಾಗಿತ್ತು ಅಂತ ನಂಗೆ ಸರಿಯಾಗಿ ಗೊತ್ತಿಲ್ಲ, ಇವನ್ನೆಲ್ಲ ಗೊತ್ತಿರೋನ್ ಹಾಗೆ ಮಾತಾಡ್ತಾನೆ ಅಂತ ಅಂದ. ಆಗ ವಿಶ್ವಾಸ್, ಗೊತ್ತಿಲ್ಲದೆ ಇದ್ರೂ ಹೀಗೆ ಆಗಿರ್ಬೋದು ಅಂತ ಗೆಸ್ ಮಾಡ್ದೆ ಕಣೋ ಅಣ್ಣ, ನೀನು ಕೂಡ ಅತ್ತೆನ ನೋಡಿಲ್ಲ ಅಲ್ವಾ ಅಂತ ಕೇಳ್ದ. ಆಗ ಉಲ್ಲಾಸ್ ಕೋಪದಿಂದ, ಯಾರೋ ಅತ್ತೆ, ತಾತಂಗವರು ಮಗಳಲ್ಲ, ಡ್ಯಾಡ್ಗೆ ತಂಗಿಯಲ್ಲ ಅಂತ ಅಂದಮೇಲೆ ಅವರೇಗ್ ನಮಗೆ ಅತ್ತೆ ಆಗೋಕ್ ಸಾಧ್ಯ? ಎಲ್ರಿಗೂ ಮೋಸ ಮಾಡಿ ಹೋದವರು ನಮಗೇನೂ ಆಗ್ಬೇಕಾಗಿಲ್ಲ ಅಂತ ಅಂದ. ಅವನ ಮಾತು ಕೇಳಿದ ವಿಶ್ವಾಸ್, ಸುಮ್ಮನೆ ಇರೋ, ಅವ್ರು ನಿಂಗೆ ಮೋಸ ಮಾಡಿರೋ ಹಾಗೆ ಆಡ್ಬೇಡ, ದೊಡ್ಡವ್ರ ವಿಷಯ ಏನಾದ್ರೂ ಮಾಡ್ಕೊಂಡ್ಲಿ ಅಂತ ಅಮ್ಮ ಹೇಳಿದ್ರು ಅಲ್ವಾ ಅಂತ ಹೇಳ್ದ ವಿಶ್ವಾಸ್. ಆಗ ಅವರಿಬ್ಬರನ್ನು ಸಮಾಧಾನ ಮಾಡಿದ ಬಾಂಧವ್ಯ, ಅವ್ರ ವಿಷಯಕ್ಕೆ ನೀವಿಬ್ರು ಯಾಕಿಷ್ಟು ಜಗಳ ಮಾಡ್ತೀರಾ, ಸುಮ್ಮನೆ ಮಲ್ಕೊಳ್ಳಿ ಅಂತ ಇಬ್ಬರನ್ನ ಸುಮ್ಮನೆ ಇರಿಸಿ ತನ್ನ ರೂಮ್ಗೆ ಮಲ್ಕೊಳ್ಳೋದಿಕ್ಕೆ ಅಂತ ಹೋದ್ಲು. ಅವತ್ತಿನ ದಿನದ ಡೈರಿ ಬರೆದು ಮುಗಿಸಿದವಳು ನಿದ್ರೆಗೆ ಜಾರಿದ್ಲು. ಮಾರನೇ ದಿನ ಕಾಲೇಜಿನ ಬೆಳ್ಳಿ ಮಹೋತ್ಸವದ ಕಾರ್ಯಕ್ರಮ ಇದ್ದುದರಿಂದ ಬಾಂಧವ್ಯ ಮತ್ತು ಉಲ್ಲಾಸ್ ತಿಂಡಿ ಕೂಡ ತಿನ್ನದೆ ಬೇಗನೆ ಹೊರಟು ಕಾಲೇಜ್ಗೆ ಹೋಗಿದ್ರು. ಪ್ರೋಗ್ರಾಂ ಪ್ರಯುಕ್ತವಾಗಿ ಟಾಪರ್ಸ್ಗೆ ಅಭಿನಂದನಾ ಸಮಾರಂಭ ಕೂಡ ಏರ್ಪಡಿಸಿದ್ರು. ಬಾಂಧವ್ಯಳನ್ನ ಮೇನ್ ರೋಡ್ವರೆಗೆ ಡ್ರಾಪ್ ಮಾಡಿ ಆತುರಾತುರವಾಗಿ ಕಾಲೇಜ್ ಕಡೆ ಹೊರಡ್ತಾ ಇದ್ದ ಉಲ್ಲಾಸ್. ಅವನ ಆತುರ ಕಂಡ ಬಾಂಧವ್ಯ, ಯಾಕಿಷ್ಟು ಅರ್ಜೆಂಟ್ ಮಾಡ್ತಿದ್ಯಾ, ಪ್ರೋಗ್ರಾಂ ಸ್ಟಾರ್ಟ್ ಆಗೋದೇ 10 ಗಂಟೆಗೆ ಅಂತ ಅಂದ್ಲು. ಆಗ ಉಲ್ಲಾಸ್, ಗೊತ್ತು, ಹಾಗಂತ ಅದೇ ಟೈಮ್ಗೆ ಹೋಗೋಕ್ಕಾಗತ್ತಾ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ ಅಂತ ಹೇಳಿ ಅವಳಿಗೆ ಬಾಯ್ ಮಾಡಿ ಹೊರಟ್ಬಿಟ್ಟ. ಆಗ ಬಾಂಧವ್ಯ, ಓಹೋ, ಇವನು ಟಾಪರ್ಸ್ ಮೀಟಿಂಗ್ ಅಂತ ಹೇಳ್ತಾ ಇದ್ದಿದ್ದು ಇದಕ್ಕೆ ಅನ್ಸುತ್ತೆ, ಅದೇನ್ ಮಾಡ್ತಾರೋ ಇವತ್ತು ಕಾಲೇಜ್ನಲ್ಲಿ ನೋಡೋಣ ಅಂತ ಅನ್ಕೊಂಡು ಕಾಲೇಜ್ ಕಡೆಗೆ ಬಂದ್ಲು. ಕಾಲೇಜ್ನಲ್ಲಿ ಪ್ರೋಗ್ರಾಂ ನಡೆಯುತ್ತಿದ್ದ ಆಡಿಟೋರಿಯಂನಲ್ಲಿ ಒಂದು ಜಾಗ ಹುಡುಕಿ ಅಲ್ಲಿ ಕೂತ್ಕೊಂಡ ಉಲ್ಲಾಸ್. ಯಾವಾಗ ಪ್ರೋಗ್ರಾಂ ಶುರುವಾಗೋದು ಅಂತ ಎದುರು ನೋಡ್ತಾ ಇದ್ದ ಅವನು ಮೊಬೈಲ್ ಹಿಡಿದು ಕೂತಿರ್ಬೇಕಾದ್ರೆ ಅವನ ಪಕ್ಕ ಬಂದು ಕೂತ್ಕೊಂಡ್ಲು ಶ್ರೇಯ. ಬಂದ್ ಕೂತವಳು ಅವನಿಗೆ ಹಾಯ್ ಅಂತ ಹೇಳಿದ್ಲು. ಪಕ್ಕಕ್ಕೆ ತಿರುಗಿದ ಉಲ್ಲಾಸ್ ಕೂಡ ಹಾಯ್ ಅಂತ ಹೇಳಿ ಮತ್ತೆ ತನ್ನ ಮೊಬೈಲ್ ಕಡೆ ಗಮನ ಕೊಟ್ಟಿದ್ದ. ಆಗ ಶ್ರೇಯ ತಾನೇ ಅವನನ್ನ ಮಾತಿಗೆಳೆದು, ಹಲೋ, ನಾನ್ ಬಂದು ಹಾಯ್ ಅಂತ ಹೇಳಿದ್ರು ನೀನೇನು ಮಾತಾಡ್ತಾ ಇಲ್ವಲ್ಲ ಅಂತ ಅಂದ್ಲು.
ಆಗ ಉಲ್ಲಾಸ್, ಏನ್ ಮಾತಾಡಬೇಕಾಗಿತ್ತು, ನಾನು ಹಾಯ್ ಅನ್ನಲ್ಲ ಅಂತ ಅಂದ. ಆಗ ಶ್ರೇಯಾ, ಯಾವಾಗ ಬಂದ್ರಿ, ತಿಂಡಿ ಆಯ್ತಾ ಅಂತ ಕೇಳಿದ್ಲು. ಆಗ ಉಲ್ಲಾಸ್, ಯಾವಾಗ್ಲೋ ಬಂದೆ, ಕಾಲೇಜ್ ಬರೋ ಟೈಮ್ಗೆ ದಿನ ಬಂದೆ, ತಿಂಡಿ ಇನ್ನೂ ತಿಂದಿಲ್ಲ ಅಂತ ಹೇಳ್ದ. ಆಗ ಶ್ರೇಯಾ, ಓ ಹೌದಾ, ಸರಿ, ಹಾಗಾದ್ರೆ ಬನ್ನಿ ಕ್ಯಾಂಟೀನ್ಗೆ ಹೋಗಿ ತಿಂಡಿ ತಿನ್ಕೊಂಡು ಬರೋಣ, ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಇನ್ನೂ ಲೇಟ್ ಅಂತೆ ಅಂತ ಕರೆದ್ಲು. ಅವಳ ಮಾತು ಕೇಳಿದ ಉಲ್ಲಾಸ್, ಓ ಹೌದಾ, ಓಕೆ, ನೀವು ಬೇಕಿದ್ರೆ ಕ್ಯಾಂಟೀನ್ಗೆ ಹೋಗಿ, ನಾನು ಆಮೇಲೆ ಹೋಗ್ತೀನಿ, ನನಗೋಸ್ಕರ ಕಾಯಬೇಡಿ ಅಂತ ಒಂದೇ ಮಾತಲ್ಲಿ ಹೇಳ್ಬಿಟ್ಟ. ಆಗ ಶ್ರೇಯಾ, ಬನ್ನಿ ಜೊತೆಗೆ ಹೋಗೋಣ. ಹಾ, ಹಾಗೆ ಒಂದು ಮಾತು, ನೀವ್ಯಾಕೆ ನನ್ನ ಹೋಗಿ ಬನ್ನಿ ಅಂತ ಅನ್ನೋದು, ನೀವು ನನ್ನ ಸೀನಿಯರ್, ಹೋಗು ಬಾ ಅಂತ ಕರೀರಿ ಸಾಕು ಅಂತ ಅಂದ್ಲು. ಆಗ ಉಲ್ಲಾಸ್, ಸೀನಿಯರ್ ಆಗಲಿ ಜೂನಿಯರ್ ಆಗಲಿ ಬೇರೆಯವ್ರಿಗೆ ಕೊಡೋ ಮರ್ಯಾದೆ ಕೊಡಲೇಬೇಕು ಅಲ್ವಾ ಅಂತ ಹೇಳ್ದ. ಆಗ ಶ್ರೇಯಾ, ಬೇರೆಯವರು ಅಂತ ಯಾಕಂತೀರಾ, ನಾನು ನಿಮ್ಮ ಫ್ರೆಂಡ್ ಅಲ್ವಾ ಅಂತ ಕೇಳಿದ್ಲು. ಅವಳ ಅತಿಯಾದ ಮಾತು ಉಲ್ಲಾಸ್ಗೆ ಹಿಡಿಸ್ತಾ ಇರಲಿಲ್ಲ. ಆಗ ಮನಸ್ಸಿನಲ್ಲೇ, ಇವಳನ್ನ ನಿನ್ನೆ ದಿನ ಡ್ರಾಪ್ ಮಾಡಿದ್ದೆ ತಪ್ಪಾಯ್ತು, ಅದನ್ನೇ ಮನಸ್ಸಿನಲ್ಲಿಟ್ಕೊಂಡು ಎಷ್ಟೋ ದಿನಗಳಿಂದ ನಾನು ಇವಳಿಗೆ ಪರಿಚಯ ಇದ್ದೀನಿ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿದ್ದ. ಆಗ ಶ್ರೇಯಾ ಮತ್ತೆ ಮಾತಾಡ್ತಾ, ಯಾಕೆ ಸೈಲೆಂಟ್ ಆಗ್ಬಿಟ್ರಿ, ನನ್ನ ಮೇಲೆ ಇನ್ನ ಕೋಪನಾ ಅಂತ ಕೇಳಿದ್ಲು. ಆಗ ಉಲ್ಲಾಸ್ ಬಾಯಿ ತೆರೆದು ಹಾಗೇನಿಲ್ಲ ಅಂತ ಹೇಳಿ ಮತ್ತೆ ಸುಮ್ಮನೆ ಕೂತ್ಬಿಟ್ಟ. ಅವನನ್ನ ಬಲವಂತ ಮಾಡಿ ಕ್ಯಾಂಟೀನ್ ಕಡೆ ಕರ್ಕೊಂಡು ಹೋದ್ಲು ಶ್ರೇಯಾ. ಶ್ರೇಯಾ ಮತ್ತೆ ಉಲ್ಲಾಸ್ನನ್ನ ಕ್ಯಾಂಟೀನ್ನಲ್ಲಿ ಜೊತೆಗೆ ಕಂಡ ನಿತ್ಯ ಮತ್ತೆ ಸಂತೋಷ್ ತಕ್ಷಣವೇ ಬಾಂಧವ್ಯಳಿಗೆ ಕಾಲ್ ಮಾಡಿ, ಬಂದು ಎಲ್ಲಿದ್ದೀಯಾ, ನಿನ್ನ ಹೀರೋ ಜೂನಿಯರ್ ಶ್ರೇಯಾ ಜೊತೆ ಸುತ್ತಾ ಇದ್ದಾನೆ ಅಂತ ಹೇಳಿದ್ಲು. ಪ್ರೋಗ್ರಾಂ ನಡೆಯೋ ಹಾಲ್ ಕಡೆಯೇ ನಿಶಾ ಜೊತೆ ಇದ್ದ ಬಾಂಧವ್ಯ, ಹಾ ಏನು ಶ್ರೇಯಾ ಜೊತೆನಾ, ನಿನ್ನೆ ನೋಡಿದ್ರೆ ಅವನ ಜೊತೆ ಬೈಕ್ನಲ್ಲಿ ಡ್ರಾಪ್ ತಗೊಂಡ್ಲು, ಇವತ್ತು ಕಾಲೇಜಿನಲ್ಲಿ ಅವನ ಜೊತೆ ಸುತ್ತುತ್ತಾ ಇದ್ದಾಳಾ ಅಂತ ಪಕ್ಕದಲ್ಲಿದ್ದ ನಿಶಾಳಿಗೆ ಎಲ್ಲ ವಿಷಯನೂ ಹೇಳಿದ್ಲು. ಆಗ ನೋಡು, ಆ ಶ್ರೇಯಾ ಉಲ್ಲಾಸ್ ಜೊತೆ ಕ್ಯಾಂಟೀನ್ನಲ್ಲಿದ್ದಾಳಂತೆ ಅಂತ ನಿಶಾಳಿಗೆ ಹೇಳಿದ್ಲು ಬಾಂಧವ್ಯ. ಆಗ ನಿಶಾ, ಅವನು ಯಾರ ಜೊತೆ ಇದ್ರೆ ನಿನಗೇನು, ಇನ್ನೂ ನೀನು ಅವನ ಬಗ್ಗೆ ತಲೆ ಕೆಡ್ಸ್ಕೊತಾ ಇದ್ದಿದ್ಯಾ, ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಬೈದಿದ್ಲು. ಆಗ ಬಾಂಧವ್ಯ, ಅಯ್ಯೋ ಹಾಗಲ್ವೇ, ಆ ಶ್ರೇಯಾ ಇವನನ್ನ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ಡಿಸೈಡ್ ಮಾಡಿದಾಳೆ ಅಂತ ಅನ್ಸುತ್ತೆ, ಅದಕ್ಕೆ ಹೀಗೆಲ್ಲ ಮಾಡ್ತಾ ಇದ್ದಾಳೆ ಅಂತ ಅಂದ್ಲು. ಆಗ ನಿಶಾ, ಏನಾದ್ರೂ ಮಾಡ್ಕೊಂಡ್ಲಿ, ಅವನನ್ನ ಮರಿಬೇಕು ಅಂತ ಅಂದ್ಕೊಂಡ್ಮೇಲೆ ಅವನ ಬಗ್ಗೆ ಇರೋ ಫೀಲಿಂಗ್ಸ್ನ ಮೊದಲು ಕಟ್ ಮಾಡ್ಕೋಬೇಕು, ಇನ್ನೊಂದ್ಸಲ ಇದನ್ನ ರಿಪೀಟ್ ಮಾಡಿದ್ರೆ ಒದೇ ತಿಂತೀಯ, ಮೊದಲು ಆ ನಿತ್ಯಂಗ್ ಉಗಿಬೇಕು, ಅವಳೇ ನಿನ್ನ ತಲೆ ಕೆಡಿಸೋದು, ಆ ಶ್ರೇಯಂಗೂ ಕೊಬ್ಬು ಜಾಸ್ತಿ, ಉಲ್ಲಾಸ್ಗೂ ಜಂಬ ಜಾಸ್ತಿ, ಇಬ್ರಿಗೂ ಸರಿ ಹೋಗುತ್ ಬಿಡು ಅಂತ ಅಂದ್ಲು ನಿಶಾ. ಅವಳ ಮಾತು ಕೇಳಿ ಸುಮ್ಮನಾದ ಬಾಂಧವ್ಯ ಮನಸ್ಸಿನಲ್ಲೇ ಶ್ರೇಯಾಳಿಗೆ ಬಾಯಿಗೆ ಬಂದಂತೆ ಬೈಗುಳ ಕೊಡ್ತಾ ಇದ್ಲು. ಪ್ರೋಗ್ರಾಂ ಮುಗಿದ ಮೇಲೂ ಶ್ರೇಯಾ ಉಲ್ಲಾಸ್ನ ಹಿಂದೆ ಮುಂದೆನೆ ಓಡಾಡ್ತಾ ಇರೋದನ್ನ ಕಂಡ ಬಾಂಧವ್ಯ, ಇವಳಜ್ಜಿ ಸೀನಿಯರ್ಗೆ ಲೈನ್ ಹೊಡಿತಿದ್ದಾಳೆ, ಅವನ ಜೊತೆ ಒಂದ್ಸಲ ಮಾತಾಡಿದ್ರೆ ಸಾಕು ಅಂತ ಕಾಯ್ತಾ ಇದ್ಲು ಅನ್ಸುತ್ತೆ ಅಂತ ಗೊಣಗೋದನ್ನ ಕಂಡ ನಿಶಾ ಅವಳತ್ತ ಕೆಂಗಣ್ಣು ಬೀರಿದ್ಲು. ಅವಳ ನೋಟಕ್ಕೆ ಹೆದರಿ ಬಾಂಧವ್ಯ ಸುಮ್ಮನೆ ಆಗ್ಬಿಟ್ಟಿದ್ಲು. ಕ್ಲಾಸ್ಗಳು ಇಲ್ಲದೇ ಇದ್ದಿದ್ರಿಂದ ಮಧ್ಯಾಹ್ನ ಎಲ್ರೂ ಮನೆ ಕಡೆ ಹೊರಟ್ಬಿಟ್ರು.
ಇತ್ತ ಉಲ್ಲಾಸ್ ಕೂಡ ಹೊರಟಾಗ ಬಾಂಧವ್ಯಳಿಗೆ ಮೆಸೇಜ್ ಮಾಡಿ ಬೇಗ ಬರೋದಕ್ಕೆ ಹೇಳ್ದ. ಅವಳು ತಕ್ಷಣವೇ ಹೊರಡೋದನ್ನ ಕಂಡ ನಿಶಾ, ಹೇ ಇರು, ಏನ್ ಅರ್ಜೆಂಟ್, ಮನೆಗೆ ಹೋಗಿ ಏನ್ ಮಾಡ್ತೀಯಾ, ಹೇಗಿದ್ರೂ ಫ್ರೀ ಇದ್ದೀವಿ, ಯಾವ್ದಾದ್ರೂ ಮೂವಿಗೆ ಹೋಗೋಣ, ಅವನಿಗೆ ಕಾಲ್ ಮಾಡಿ ಹೇಳು ಅಂತ ಹೇಳಿದ್ಲು. ಅವಳ ಮಾತು ಎಲ್ಲರಿಗೂ ಸರಿ ಅನ್ನಿಸ್ತು. ಉಲ್ಲಾಸ್ಗೆ ಕಾಲ್ ಮಾಡಿದ ಬಾಂಧವ್ಯ, ನನಗ ನೀನು ಕಾಯೋದ್ ಬೇಡ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಉಲ್ಲಾಸ್ ಹೇಳಿದ್ಮೇಲೆ ಉಲ್ಲಾಸ್ ಅವಳಿಗಾಗಿ ಕಾಯದೆ ಮನೆ ಕಡೆ ಹೊರಟ್ಬಿಟ್ಟ. ನಿಶಾ, ನಿತ್ಯ ಮತ್ತೆ ಬಾಂಧವ್ಯ ಮೂವಿ ನೋಡೋದಿಕ್ಕೆ ಅಂತ ಸಂತೋಷ್ ನನ್ನ ಕರೆದಾಗ ನನಗೇನೋ ಬೇರೆ ಕೆಲಸ ಇದೆ ಅಂತ ಹೇಳಿ ಅವನು ಹೋಗ್ಲಿಲ್ಲ. ಮೂವರು ಮೂವಿ ನೋಡಿ ಐಸ್ ಕ್ರೀಮ್ ತಿನ್ನುವಾಗ ಬಾಂಧವ್ಯಳನ್ನ ಗಮನಿಸಿದ ನಿತ್ಯ, ಯಾಕೆ ಡಲ್ಲಾಗಿದ್ಯಾ, ಇನ್ನೂ ಶ್ರೇಯಾ ವಿಷಯ ಯೋಚನೆ ಮಾಡ್ತಾ ಇದ್ಯಾ ಅಂತ ಕೇಳಿದ್ಲು. ಆಗ ಬಾಂಧವ್ಯ, ಅಯ್ಯೋ ನಾನ್ಯಾಕೆ ಅವಳ ವಿಷಯಕ್ಕೆ ಯೋಚನೆ ಮಾಡಲಿ, ಹಾಗೆ ಸುಮ್ಮನೆ ಕೂತಿದ್ದೀನಪ್ಪ ಅಂತ ಸುಳ್ಳು ಹೇಳ್ಬಿಟ್ಲು. ಆಗ ನಿತ್ಯ, ಸುಮ್ಮನೆ ಇರ್ತೀಯಾ, ನೀನ್ ಹೇಗೆ ಅಂತ ನಮಗ್ ಗೊತ್ತಿಲ್ವಾ, ಶ್ರೇಯಾ ಬಗ್ಗೆನೇ ಯೋಚನೆ ಮಾಡ್ತಿರೋದು ನೀನು. ಅವನ ಪರಿಚಯ ಆದ ಮೊದಲನೇ ದಿನಾನೇ ಅವನ ಬೈಕ್ನಲ್ಲಿ ಡ್ರಾಪ್ ತಗೊಂಡ್ಲು, ನೆಕ್ಸ್ಟ್ ಡೇನೇ ಅವನ ಜೊತೆ ಕಾಲೇಜ್ನಲ್ಲಿ ಓಡಾಡೋ ಅಷ್ಟು ಕ್ಲೋಸ್ ಆಗಿದ್ದಾಳೆ ಅಂತ ಅಂದ್ರೆ ಅವಳೆಷ್ಟು ಚಾಲಾಕಿ ಇರಬೇಡ ಅಂತ ಲೆಕ್ಕ ಹಾಕು, ನೀನು ಇದ್ಯಾ, ಅವನನ್ನು ಮಾತಾಡ್ಸೋದಿಕ್ಕೆ ವರ್ಷಗಳೇ ಬೇಕಾಯ್ತು ಅಂತ ಬೈದ್ಲು ನಿತ್ಯ. ಆಗ ನಿಶಾ, ಹೇ ಸಾಕು ಬಿಡೆ, ಅವನ ವಿಷಯ ಬಂಧುಗಿಷ್ಟ ಇಲ್ಲ ಅಂತ ಅಂದಮೇಲೆ ಅವನೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಅಂದ್ಲು. ಇದನ್ನೇ ಯೋಚನೆ ಮಾಡ್ತಾ ಮನೆಗೆ ಬಂದ ಬಾಂಧವ್ಯ ಗೇಟ್ ಬಳಿ ತನ್ನ ಪಪ್ಪನ ಕಾರಿರೋದನ್ನ ಕಂಡು ಖುಷಿಯಿಂದ ಒಳಗಡೆ ಓಡ್ ಹೋದ್ಲು. ಸುಧಾ, ಶಂಕರ್ ಮತ್ತೆ ಮೋಹನ್ ಹಾಲ್ನಲ್ಲಿ ಕುಳಿತು ಮಾತಾಡ್ತಾ ಇದ್ರು. ಹಿಂದಿನ ದಿನ ಗೌರಮ್ಮನವರು ಅವರ ಮಗಳನ್ನ ನೋಡ್ಬೇಕು ಅಂತ ಮಗನ ಹತ್ರ ಹೇಳಿದ ವಿಷಯವನ್ನ ಮೋಹನ್ಗೆ ಹೇಳ್ತಾ ಇದ್ರು ಶಂಕರ್. ಮನೆಗೆ ಮೋಹನ್ ಅವರು ಬಂದಿದ್ರಿಂದ ಬಾಂಧವ್ಯ ಬಹಳನೇ ಖುಷಿಯಾಗಿದ್ಲು. ಅವ್ರ ಬಳಿ ತನ್ನ ಸ್ಕೂಟಿ ಪುರಾಣ ಎಲ್ಲವನ್ನೂ ಹೇಳ್ಕೊಂಡು ಖುಷಿಯಾಗಿದ್ಲು. ಅವ್ರ ಮನೆ ಅಜ್ಜಿ ಮನೆಗೆ ಬಂದಾಗಿಂದ ಮನೆಯಲ್ಲಿ ನಡೆದ ಖುಷಿ ಘಟನೆಗಳನ್ನ, ಕಾಲೇಜ್ನಲ್ಲಿ ನಡೆಯುತ್ತಿರೋ ಎಲ್ಲಾ ವಿಷಯಗಳನ್ನ ಅಪ್ಪನ ಹತ್ರ ಹೇಳ್ಕೊಳ್ತಾ, ಪಪ್ಪ ನೋಡ್ತಿರು, ನೆಕ್ಸ್ಟ್ ಟೈಮ್ ನೀನ್ ಬರೋ ಅಷ್ಟರಲ್ಲಿ ಗಾಡಿ ಓಡಿಸೋದನ್ನ ಕಲ್ತು ನಿನ್ನ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ಲು. ಅವಳ ಮಾತಿಗೆ ನಕ್ಕ ಮೋಹನ್, ನಿನ್ ಗಾಡಿ ಕಲಿಬೇಕು ಅಂತ ಕಲಿ, ನನ್ನ ಒಂದು ರೌಂಡ್ ಕರ್ಕೊಂಡು ಹೋಗೋದಕ್ಕೋಸ್ಕರ ಕಲಿಬೇಡ ಅಂತ ಗೇಲಿ ಮಾಡ್ತಾ ಇದ್ರು. ಮೋಹನ್ ಅವರಿಗೆ ಮೈಸೂರಿನಲ್ಲಿ ಕೆಲಸ ಇದ್ದಿದ್ರಿಂದ ಆ ದಿನವೇ ಹೊರಡೋ ಗಡಿಬಿಡಿನಲ್ಲಿದ್ರು. ಶಂಕರ್ ಅವರ ಬಳಿ ಬಂದು ಹೇಳಿದರು ಮೋಹನ್, ನೋಡು ಅಮ್ಮ ಕೇಳಬಾರದೇನನ್ನು ಕೇಳಿಲ್ಲ ಕಣೋ, ಅವ್ರ ಮಗಳನ್ನ ನೋಡ್ಬೇಕು ಅಂತ ಹೇಳ್ತಿದ್ದಾರೆ ಅಷ್ಟೇ. ಅವ್ರನ್ನ ಊರಿಂದ ಕರ್ಕೊಂಡು ಬರುವಾಗ ನೀನ್ ಏನಂತ ಹೇಳಿದ್ದೆ ಅಂತ ನೆನಪು ಮಾಡ್ಕೋ. ಅವ್ರ ಮನಸ್ಸಿನಲ್ಲಿ ಏನೇ ಇದ್ರೂ ಅವ್ರ ಖುಷಿಗೋಸ್ಕರ ಅದನ್ನ ಈಡೇರಿಸ್ತೀನಿ ಅಂತ ಹೇಳಿದ್ದೆ. ಇವಾಗ ನೋಡಿದ್ರೆ ಹಠ ಮಾಡ್ತಾ ಇದ್ಯಾ ಅಂತ ಬೈದ್ರು ಮೋಹನ್. ಆಗ ಶಂಕರ್, ಹಠ ಮಾಡ್ತಾ ಇರೋದು ನಾನಲ್ವೋ, ನಮ್ಮಮ್ಮ. 20 ವರ್ಷಕ್ಕಿಂತ ಜಾಸ್ತಿನೇ ಆಗ್ತಾ ಬಂತು ಸವಿತಾ ನಮ್ಮನ್ನೆಲ್ಲ ಬಿಟ್ಟು ಹೋಗಿ. ಒಂದು ದಿನ ಆದ್ರೂ ಅವಳು ನಮ್ಮಪ್ಪ ಅಮ್ಮ ಹೇಗಿದ್ದಾರೆ ಅಂತ ಬಂದು ನೋಡ್ಲಿಲ್ಲ. ಅಂಥವಳ ಬಗ್ಗೆ ನಮ್ಮಮ್ಮ ಯಾಕಿಷ್ಟು ತಲೆ ಕೆಡ್ಸ್ಕೊತಾ ಇದ್ದಾರೋ. ತಪ್ಪು ಮಾಡಿದ್ದಂತೂ ಆಯ್ತು, ಅದು ಗೊತ್ತಾದ್ಮೇಲೆ ಆದ್ರೂ ಅಪ್ಪ ಅಮ್ಮನ್ನ ನೋಡ್ಬೇಕು ಅಂತ ಒಂದು ದಿನಾನೂ ಆಸೆ ಇಲ್ವಾ ಇಲ್ವಾ ಅನ್ಸ್ಲೇ ಇಲ್ವಾ ಅವಳಿಗೆ? ಅವಳನ್ನ ನೋಡದೆ ಇಷ್ಟು ವರ್ಷ ಹೇಗಿದ್ವೋ ಇನ್ಮೇಲೂ ಹಾಗೆ ಇರ್ಬೋದು ಅಲ್ವಾ? ಯಾಕೆ ಅವಳನ್ನ ನೋಡೋದಕ್ಕೆ ಇಷ್ಟು ಒದ್ದಾಡ್ತಾ ಇದ್ದಾರೆ ನಮ್ಮಮ್ಮ ಅಂತ ಬೇಸರ ಮಾಡ್ಕೊಂಡ್ರು ಶಂಕರ್.
ಆಗ ಮೋಹನ್, ನೋಡೋ, ಇದು ಹಠ ಅಲ್ಲ, ಅವ್ರ ಮೇಲಿರೋ ಪ್ರೀತಿ. ಅವರೇನೇ ಮಾಡಿದ್ರು ಅದು ಅವರ ಮಗಳಿಗೋಸ್ಕರ ಅಷ್ಟೇ. ಅದಕ್ಕ್ಯಾಕೆ ನೀನೇ ಅಡ್ಡ ಬರ್ತೀಯಾ? ನಿಂಗೆ ಅವರನ್ನು ಭೇಟಿಯಾಗೋದಕ್ಕೆ ಇಷ್ಟ ಆಗ್ಲಿಲ್ಲ ಅಂತ ಅಂದ್ರೆ ಬೇಡ, ಅಮ್ಮ ಅವರನ್ನ ಒಂದ್ಸಲ ಮೀಟ್ ಆಗ್ಲಿ, ಒಂದ್ಸಲ ಅವರನ್ನ ನೋಡಿದ್ರೆ ಅಮ್ಮನ ಮನಸ್ಸಿಗೂ ಸಮಾಧಾನ ಆಗತ್ತೆ ಅಂತ ಹೇಳಿದ್ರು ಮೋಹನ್. ಆಗ ಶಂಕರ್ ಏನೋ ಹೇಳೋದ್ರಲ್ಲಿದ್ರು. ಆಗ ಅವರ ಹತ್ರ ಬಂದ ಸುಧಾ, ರೀ, ಅತ್ತೆ ಸವಿತಾ ವಿಷಯವಾಗಿ ಎಷ್ಟು ಚಿಂತೆ ಮಾಡ್ತಾ ಇದ್ದಾರೆ ಅನ್ನೋದು ನನಗ್ ಗೊತ್ತು. ನೀವಂತೂ ಬೆಳಿಗ್ಗೆ ಆಫೀಸ್ಗೆ ಹೋದ್ರೆ ಬರೋದೇ ಸಂಜೆ, ನಿಮ್ಗೇನೂ ಗೊತ್ತಾಗೋದಿಲ್ಲ. ಅವರೊಬ್ಬರೇ ಇದ್ದಾಗ ಮಂಕ ಕೂತಿರ್ತಾ ಇದ್ರು. ಇಷ್ಟ ದಿನ ನನಗೆ ಅವರೇನೋ ಚಿಂತೆ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇರ್ಲಿಲ್ಲ. ಇವಾಗ ಗೊತ್ತಾಗ್ತಾ ಇದೆ ಅದು ಸವಿತಾ ಬಗ್ಗೆ ಅಂತ. ಹೀಗೆ ಆದ್ರೆ ಅವರ ಆರೋಗ್ಯ ಮತ್ತಷ್ಟು ಹಾಳಾಗತ್ತೆ. ವಯಸ್ಸಾದವರು ಮಕ್ಕಳ ಹಾಗೆ, ಅವ್ರ ಹಾಗೆ ಹಠ ಮಾಡ್ತಾರೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ ಬುದ್ಧಿ ಹೇಳಿದ್ರು ಸುಧಾ. ಆಗ ಶಂಕರ್, ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ಎಲ್ಲ ಮರೆತು ಅವಳನ್ನ ಹುಡುಕಿ ಅಮ್ಮನ ಮುಂದೆ ಕರ್ಕೊಂಡ್ ಬರ್ಬೇಕಾ? ಅದು ಆಗೋ ಕೆಲ್ಸನ ಸುಧಾ ಅಂತ ರೇಗಿದ್ರು. ಆಗ ಸುಧಾ, ಯಾಕಾಗಲ್ಲ, ಮನಸ್ ಮಾಡಿದ್ರೆ ಎಲ್ಲಾನೂ ಆಗತ್ತೆ, ಸುಮ್ಮನೆ ಹೇಳಿದ ಮಾತು ಕೇಳಿ. ಅವಳು ತಪ್ಪು ಮಾಡಿದ್ದಾಳೆ ಸರಿ, ಆದ್ರೆ ಆಗ ಅವಳ ಪರಿಸ್ಥಿತಿ ಹೇಗಿತ್ತೋ ಏನ್ ಕತೇನೋ. ಅತ್ತೇನೆ ಅವಳನ್ನ ಕ್ಷಮಿಸಿರುವಾಗ ಅಣ್ಣನಾಗಿ ನೀವು ಅದನ್ನೆಲ್ಲ ಇನ್ನೂ ಮನಸ್ಸಿನಲ್ಲಿಟ್ಕೊಂಡು ದ್ವೇಷ ಮಾಡೋದು ಸರಿಯಲ್ಲ ರೀ. ಅವಳನ್ನ ನೀವು ಎಷ್ಟು ಇಷ್ಟಪಡ್ತಾ ಇದ್ರಿ ಅಂತ ನನಗೂ ಗೊತ್ತು. ಅಂಥವ್ರು ಹೀಗೆ ಅವಳನ್ನ ದ್ವೇಷ ಮಾಡೋದು ಸರಿನಾ ಅಂತ ಹೇಳಿದ್ರು. ಆಗ ಶಂಕರ್, ಹೌದು ಸುಧಾ, ಹೆಚ್ಚು ಪ್ರೀತಿಸೋರೆ ಹೆಚ್ಚು ದ್ವೇಷ ಕೂಡ ಮಾಡೋದು. ಯಾಕಂದ್ರೆ ಅವರ ಪ್ರೀತಿ ನಂಬಿಕೆಗೆ ಮೋಸ ಆಗಿರುತ್ತಲ್ಲ, ಅದಕ್ಕೆ. ಅವಳು ಪ್ರೀತಿಸ್ತಾ ಇರೋ ವಿಷಯ ಅಪ್ಪನ ಹತ್ರ ಹೇಳೋಕಾಗದೇ ಇದ್ರೆ ಪರವಾಗಿಲ್ಲ, ಅಣ್ಣ ಇದ್ನಲ್ಲ ನನ್ನ ಹತ್ರ ಹೇಳ್ಕೋಬೋದಾಗಿತ್ತು ಅಲ್ವಾ, ಅದು ಅವಳಿಗೆ ಗೊತ್ತಿರ್ಲಿಲ್ವಾ ಅಂತ ಮತ್ತೆ ಬೇಸರ ಮಾಡ್ಕೊಂಡು ಮಾತಾಡಿದ್ರು. ಆಗ ಸುಧಾ, ಆಗ್ಲೇ ಹೇಳಿದ್ನಲ್ಲ, ಅವಳ ಪರಿಸ್ಥಿತಿ ಆಗ ಹೇಗಿತ್ತೋ ಏನೋ, ಇವಾಗ ಅದನ್ನೆಲ್ಲ ಮಾತಾಡಿ ಯಾವ ಪ್ರಯೋಜನವೂ ಇಲ್ಲ ಅಂತ ಹೇಳಿದ್ರು. ಸುಧಾ ಮತ್ತೆ ಮೋಹನ್ ಶಂಕರ್ ಅವರಿಗೆ ಬಲವಂತ ಮಾಡಿ ಬುದ್ಧಿ ಮಾತು ಹೇಳಿದ್ಮೇಲೆ ಸವಿತಾ ಅವರನ್ನ ಹುಡ್ಕೋದಿಕ್ಕೆ ಒಪ್ಪಿಗೆ ಕೊಟ್ಟರು ಶಂಕರ್. ಅವರ ನಿರ್ಧಾರ ಕೇಳಿದ ಸುಧಾ, ಅತ್ತೆ ಹತ್ರ ಹೋಗಿ ಆದಷ್ಟು ಬೇಗ ಸವಿತನ್ನ ಹುಡುಕಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ, ಹೋಗಿ ಅವರನ್ನು ಸಮಾಧಾನ ಮಾಡಿ ಅಂತ ಹೇಳಿದ್ರು. ಗೌರಮ್ಮನವರಿದ್ದ ರೂಮ್ಗೆ ಬಂದ ಶಂಕರ್ ಅವರನ್ನು ಮಾತನಾಡಿಸಿ ಮೌನವಾಗಿ ಕೂತಿದ್ರು. ಕೂತು, ಅಮ್ಮ, ನೀನ್ ಹೇಳಿದ್ದರ ಬಗ್ಗೆ ಯೋಚನೆ ಮಾಡಿದೆ, ನನಗೂ ಅವಳನ್ನು ಹುಡ್ಕೋದು ಸರಿ ಅಂತ ಅನ್ನಿಸ್ತು. ಎಷ್ಟೋ ವರ್ಷ ಆಯ್ತಲ್ಲ ನಡೆದಿದ್ನೆಲ್ಲ ಇನ್ನೂ ಮನಸ್ಸಲ್ಲಿಟ್ಕೊಂಡು ಅವಳನ್ನು ದೂರ ಮಾಡೋದು ಬೇಡ ಅನ್ಸುತ್ತೆ. ನಿಂಗೋಸ್ಕರ ಆದ್ರೂ ನಾನು ಅವಳನ್ನ ಹುಡುಕ್ತೀನಮ್ಮ ಅಂತ ಹೇಳಿದ್ರು. ಅವ್ರ ಮಾತು ಕೇಳಿ ಗೌರಮ್ಮನವ್ರಿಗೆ ತುಂಬಾನೇ ಖುಷಿಯಾಗಿತ್ತು. ನನಗೆ ಗೊತ್ತಿತ್ತು ಕಣೋ, ನೀನು ಅವಳನ್ನು ಹುಡುಕೇ ಹುಡುಕ್ತೀಯಾ ಅಂತ. ಸದ್ಯ ನನ್ನ ಮಾತು ಕೇಳಿದ್ಯಲ್ಲ, ಅವಳಿದ್ದೆ ಎಲ್ಲಿದ್ದಾಳೆ ಅಂತ ನಿನಗೆ ಗೊತ್ತಾ ಅಂತ ಕೇಳಿದ್ರು. ಆಗ ಶಂಕರ್, ನನಗೆ ಹೇಗಮ್ಮ ಗೊತ್ತಿರೋದಕ್ಕೆ ಸಾಧ್ಯ, ಅವಳ ಮನೆ ಬಿಟ್ಟು ಹೋದ್ಮೇಲೆ ಅದೆಲ್ಲಿ ಹೋದ್ಲೋ ಏನ್ ಕತೇನೋ ನನಗೆ ಗೊತ್ತಾ ಅಂದ್ರು. ಆಗ ಗೌರಮ್ಮನವರು ಗಾಬರಿಯಿಂದ, ಹಾಗಾದ್ರೆ ಅವಳನ್ನು ಹುಡ್ಕೋದಕ್ಕೆ ಸಾಧ್ಯ ಆಗುತ್ತಾ, ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಅಂದ್ರು.
ಆಗ ಶಂಕರ್ ಅಮ್ಮನಿಗೆ ಸಮಾಧಾನ ಮಾಡ್ತಾ, ಅಮ್ಮ ಯಾಕಿಷ್ಟು ಗಾಬರಿ ಆಗ್ತೀಯಾ, ಹುಡುಕ್ತೀನಿ ಅಂತ ನಾನು ಮಾತು ಕೊಟ್ಟಿದ್ಮೇಲೆ ಹೇಗೋ ಹುಡುಕ್ತೀನಿ, ನೀನು ಯೋಚನೆ ಮಾಡಬೇಡ ಅಂತ ಹೇಳಿದ್ರು. ಆಗ ಗೌರಮ್ಮನವರಿಗೆ ಸಂತೋಷ ಆಗಿತ್ತು. ಅವ್ರ ಮುಖದಲ್ಲಿದ್ದ ಸಮಾಧಾನ ಕಂಡವರು, ನೋಡಿದ್ರ ಅತ್ತೆ ಎಷ್ಟು ಖುಷಿಯಾಗಿದ್ದಾರೆ ಅಂತ, ನಾವೇನೇ ಮಾಡಿದ್ರೂ ಅವರನ್ನ ಇಷ್ಟು ಸಮಾಧಾನ ಮಾಡೋದಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಅಂದ್ರು. ಆಗ ಶಂಕರ್, ಅಮ್ಮಂಗೇನೋ ಸವಿತನ್ನ ಹುಡುಕಿ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟೆ, ಆದ್ರೆ ಅದು ನಿಜ ಸಾಧ್ಯ ಆಗುತ್ತಾ ಸುಧಾ? ಅವಳು ಅದೆಲ್ಲಿದ್ದಾಳೋ ಏನೋ, ಒಬ್ನೇ ಅವನನ್ನ ಹೇಗೆ ಹುಡುಕ್ಲಿ ಅಂತ ತಲೆ ಕೆಡ್ಸ್ಕೊಂಡಿದ್ರು ಶಂಕರ್. ಅವ್ರ ಮಾತು ಕೇಳ್ತಾ ಇದ್ದ ಮೋಹನ್, ಅದಕ್ಕ್ಯಾಕೋ ಇಷ್ಟೆಲ್ಲ ತಲೆ ಕೆಡ್ಸ್ಕೋತೀಯಾ, ನಾನಿಲ್ವಾ, ಇಬ್ರು ಸೇರ್ ಹುಡುಕೋಣ. ಸವಿತಾ ಅವರು ಯಾರನ್ನ ಮದ್ವೆ ಆಗಿದ್ರು, ಅವ್ರದ್ದು ಯಾವ ಊರು, ಮದ್ವೆ ಮಾಡ್ಕೊಂಡ್ಮೇಲೆ ಅವ್ರು ಎಲ್ಲಿ ಹೋದ್ರು ಅಂತ ಏನಾದ್ರೂ ನಿನಗೆ ಗೊತ್ತಾ ಅಂತ ವಿಚಾರಿಸೋದಕ್ಕೆ ಶುರು ಮಾಡಿದ್ರು. ಆಗ ಶಂಕರ್, ಅವಳು ಮದ್ವೆ ಆಗಿದ್ದು ಶಶಿಧರ್ ಅನ್ನೋ ಹುಡುಗನ್ನ, ಅವರು ದಾವಣಗೆರೆಯವರು, ನಮ್ಮೂರ್ ಸ್ಕೂಲ್ನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದ, ನಮ್ಮನೆ ಪಕ್ಕನೇ ಒಂದು ರೂಮ್ ಬಾಡಿಗೆಗೆ ತಗೊಂಡಿದ್ದ, ನಮ್ಮೆಲ್ಲರ ಜೊತೆನೂ ತುಂಬಾನೇ ಚೆನ್ನಾಗಿ ಮಾತಾಡ್ಕೊಂಡು ಮನೆಗೆ ಬಂದು ಹೋಗಿ ಮಾಡ್ಕೊಂಡಿದ್ದ. ಆದ್ರೆ ಒಂದು ದಿನಾನೂ ಅವರಿಬ್ರು ಒಬ್ರನ್ನೊಬ್ರು ಇಷ್ಟಪಡ್ತಾ ಇರೋ ವಿಷಯ ನಮಗ್ ಗೊತ್ತೇ ಆಗ್ಲೇ ಇಲ್ಲ. ಅವರಿಬ್ರು ಮದ್ವೆ ಮಾಡ್ಕೊಂಡು ಊರೇ ಬಿಟ್ಟು ಹೋದ್ಮೇಲೆನೆ ನಮಗ್ ಗೊತ್ತಾಗಿದ್ದು ಅವರಿಬ್ರು ಒಬ್ರನ್ನೊಬ್ರು ಇಷ್ಟಪಡ್ತಿದ್ರು ಅಂತ. ಅದಾದ್ಮೇಲೆ ನಾವು ಅವಳನ್ನ ಹುಡ್ಕೋಕ್ ಹೋಗ್ಲಿಲ್ಲ. ಅವಳ ಬಗ್ಗೆನೇ ಚಿಂತೆ ಮಾಡ್ತಾ ಮಾಡ್ತಾ ಅಪ್ಪ ಯಾವಾಗ ಹಾಸಿಗೆ ಹಿಡಿದು ತೀರ್ಕೊಂಡ್ರೋ ಅವತ್ತೇ ಅವಳು ನಮ್ಮ ಪಾಲಿಗೆ ಸತ್ ಹೋದ್ಲು ಅಂತ ಸುಮ್ಮನೆ ಆಗ್ಬಿಟ್ವಿ ಅಂತ ಹೇಳಿದ್ರು. ಆಗ ಮೋಹನ್, ಇಷ್ಟೆಲ್ಲ ಇನ್ಫಾರ್ಮೇಶನ್ ಗೊತ್ತಿದೆಯಲ್ಲ, ಅಷ್ಟು ಸಾಕು ಕಣೋ, ದಾವಣಗೆರೆಗೆ ಹೋಗಿ ಹುಡ್ಕೋಣ, ಅವ್ರ ರಿಲೇಟಿವ್ಸ್ ಯಾರಾದರೂ ಸಿಕ್ಕರೂ ಪರವಾಗಿಲ್ಲ, ಅವರನ್ನ ಟ್ರೇಸ್ ಮಾಡೋದು ಸುಲಭ ಅಂತ ಹೇಳಿದ್ರು. ಆಗ ಶಂಕರ್, ಲೋ ಏನ್ ಹೇಳ್ತಾ ಇದೀಯ ನೀನು? ಅವನು ದಾವಣಗೆರೆಯವನು ಅಂತ ಮಾತ್ರ ಗೊತ್ತು, ಅಲ್ಲೇ ಪಕ್ಕ ಯಾವುದೋ ಹಳ್ಳಿ, ಅದು ನನಗೆ ಗೊತ್ತಿಲ್ಲ, ಅವನ ಮನೆ, ಅವನ ಅಪ್ಪ ಅಮ್ಮ ಯಾರ ಬಗ್ಗೆನೂ ಗೊತ್ತಿಲ್ಲ, ಜಸ್ಟ್ ಅವನ ಹೆಸರಿಟ್ಕೊಂಡು ಅವನನ್ನು ಹುಡ್ಕೋದು ರಿಸ್ಕಿ ಕಣೋ ಅಂತ ಮತ್ತಷ್ಟು ತಲೆ ಕೆಡಿಸ್ಕೊಂಡಿದ್ರು ಶಂಕರ್. ಆಗ ಮೋಹನ್, ಅದಾಗ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಟಿವಿಲಿ ನ್ಯೂಸ್ ಪೇಪರ್ನಲ್ಲಿ ಫೋಟೋ ಜೊತೆ ವಿಷಯ ಹಾಕ್ಸೋಣ, ಇದಂತೂ ಪಕ್ಕಾ ವರ್ಕೌಟ್ ಆಗೇ ಆಗುತ್ತೆ ಅಂತ ಶಂಕರ್ಗೆ ಸಮಾಧಾನ ಮಾಡಿದ್ರು. ಆಗ ಶಂಕರ್, ಅವಳ ಮನೆ ಬಿಟ್ಟು ಹೋದ್ಮೇಲೆ ಅವಳ ಎಲ್ಲ ಫೋಟೋಗಳು, ಅವಳ ಸಂಬಂಧಪಟ್ಟ ವಸ್ತುಗಳು ಎಲ್ಲಾನು ಸುಟ್ಟಿ ಹಾಕ್ಬಿಟ್ವಿ ಕಣೋ, ಇವಾಗ ಫೋಟೋ ಎಲ್ಲಿಂದ ತಗೊಂಡ್ ಬರ್ಲಿ, ಈ ವಿಷಯ ಪೇಪರ್ನಲ್ಲಿ ಕೊಟ್ರೆ ಸಾಕು ಅಂತ ಅನ್ಸುತ್ತೆ, ಫೋಟೋ ಎಲ್ಲ ಏನು ಬೇಡ, ನೀನು ಮೈಸೂರಿಗೆ ಹೋಗಿ ನಿನ್ ಕೆಲಸ ಏನಿದೆಯೋ ಅದನ್ನೆಲ್ಲ ಮುಗಿಸ್ಕೊಂಡ್ ಬಾ, ಆಮೇಲೆ ಒಂದ್ಸಲ ದಾವಣಗೆರೆಗೆ ಹೋಗಿ ಬರೋಣ ಅಂತ ಹೇಳಿದ್ರು. ಅವ್ರ ಮಾತು ಸರಿ ಅಂತ ಅನ್ಸುತ್ತು. ಆಯ್ತು ಅಂತ ಹೇಳಿದ ಮೋಹನ್ ಮೈಸೂರಿಗೆ ಹೊರಟೋದಿಕ್ಕೆ ಸಿದ್ಧ ಆದ್ರು. ಶಂಕರ್ ಸವಿತಾ ಅವರನ್ನು ಹುಡ್ಕೋದಿಕ್ಕೆ ಒಪ್ಪಿಕೊಂಡ ವಿಷಯ ಉಲ್ಲಾಸಕ್ಕೆ ಗೊತ್ತಾದ್ಮೇಲೆ, what dad ಅವರನ್ನ ಹುಡುಕ್ತೀನಿ ಅಂದ್ರ, ಏನಮ್ಮ ಇದು ಆಶ್ಚರ್ಯ, ಇಷ್ಟು ವರ್ಷದಲ್ಲಿ ಅವ್ರ ಹೆಸರೇನಾದ್ರೂ ಹೇಳಿದ್ರೆ ಎಷ್ಟು ಕೋಪ ಮಾಡ್ಕೋತಿದ್ರು ಡ್ಯಾಡಿ, ಇವಾಗ ನೋಡಿದ್ರೆ ಅವ್ರನ್ನ ಹುಡ್ಕೋಕ್ ಹೋಗಿದಾರಾ ಅಂತ ತಾನು ಕೂಡ ಕೋಪ ಮಾಡ್ಕೊಂಡು ಮಾತಾಡ್ತಾ ಇದ್ದ.
ಆಗ ಸುಧಾ, ಹೌದು, ನಿಮ್ಮ ಡ್ಯಾಡಿ ಅವರನ್ನು ಹುಡ್ಕೋದಿಕ್ಕೆ ಒಪ್ಕೊಂಡಿದ್ದಾರೆ, ಅದು ಮೋಹನ್ ಅಣ್ಣ ಹೇಳಿದ ಮೇಲೆ, ಇಲ್ಲ ಅಂದಿದ್ರೆ ನಿಮ್ಮ ಡ್ಯಾಡಿ ಹಠ ಬಿಡ್ತಾನೆ ಇರಲಿಲ್ಲ ಅಂತ ಹೇಳಿದ್ರು. ಆಗ ಉಲ್ಲಾಸ್, ಅಮ್ಮ ನಂಗೆ ಯಾಕೋ ಇದು ಸರಿ ಕಾಣಿಸ್ತಿಲ್ಲ, ಡ್ಯಾಡ್ಗೆ ಯಾಕೆ ಬೇಕಿತ್ತು ಇದೆಲ್ಲ, ಅವ್ರು ನಮ್ಮನ್ನ ನೆನ್ಪಿಟ್ಕೊಂಡಿದಾರೋ ಇಲ್ವೋ, ಅಂಥವ್ರನ್ನ ಹುಡ್ಕೋದು ಬೇಕಾ ಅಂತ ಅಂದ. ಆಗ ಸುಧಾ, ಅವತ್ತೇ ಹೇಳಿದ್ದೀನಿ ನಿನಗೆ, ದೊಡ್ಡವ್ರೇನಾದರೂ ಮಾಡ್ಕೊಂಡ್ಲಿ, ನಿನ್ನ ಪಾಡಿಗೆ ನೀನಿರು ಅಂತ, ಮತ್ತೆ ಅದೇ ಹೇಳ್ತಿದ್ಯಾ ಅಂತ ಗದರಿದ್ರು. ಅವರಿಂದ ಬೈಸ್ಕೊಂಡ್ಮೇಲೆ ತನ್ನ ಪಾಡಿಗೆ ತನ್ನ ರೂಮಿಗೆ ಬಂದ ಉಲ್ಲಾಸ್ ಇದೇ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ವಿಶ್ವಾಸ್ ಮತ್ತೆ ಬಾಂಧವ್ಯ ಇಬ್ರು ಬಂದರು. ಅವ್ರ ಬಳಿ ಅಮ್ಮ ಹೇಳಿದ ವಿಷಯನೆಲ್ಲ ಹೇಳ್ತಾ ತನ್ನ ಡ್ಯಾಡ್ ಮೇಲೆ ಕೋಪ ಮಾಡ್ಕೊಂಡಿದ್ದ ಉಲ್ಲಾಸ್. ಅವನನ್ನು ಕಂಡ ವಿಶ್ವಾಸ್, ಅಣ್ಣ ನೀನು ಯಾಕೋ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ, ಡ್ಯಾಡ್ ಅವರ ವಿಷಯವಾಗಿ ಏನಾದರೂ ಮಾಡ್ಕೊಂಡ್ಲಿ, ನಿನಗೇನು ಕಷ್ಟ ಅಂತ ತಾನು ಬುದ್ಧಿ ಹೇಳ್ದ. ಆಗ ಉಲ್ಲಾಸ್, ನಾವು ಸಣ್ಣ ತಪ್ಪು ಮಾಡಿದ್ರೆ ನಮ್ಮ ಡ್ಯಾಡ್ ಹೇಗೆಲ್ಲ ಆಡ್ತಾರೆ, ಅವ್ರ ತಂಗಿ ಮಾಡಿರೋ ದೊಡ್ಡ ತಪ್ಪನ್ನೇ ಕ್ಷಮಿಸಿ ಅವರನ್ನ ಮತ್ತೆ ಹುಡ್ಕೋದಿಕ್ಕೆ ಹೊರಟಿದ್ದಾರೆ ಅಂತ ತನ್ನ ಅಸಮಾಧಾನನ ಹೊರಗಡೆ ಹಾಕಿದ್ದ. ಆಗ ಬಾಂಧವ್ಯ, ಉಲ್ಲಾಸ್ ನಿಮ್ಮ ಅತ್ತೆ ಬಗ್ಗೆ ಹೀಗೆಲ್ಲ ಮಾತಾಡೋದು ಸರಿ ಇಲ್ಲ, ಅವ್ರೇನೇ ಮಾಡಿದ್ರೂ ಅಂಕಲ್ ಅದನ್ನೆಲ್ಲ ಯೋಚನೆ ಮಾಡೋ ಟೈಮಲ್ಲಾಯಿತು, ಅಜ್ಜಿ ಅವರನ್ನು ನೋಡಬೇಕು ಅಂತ ಅನ್ನೋದು ಮುಖ್ಯ ಇವಾಗ. ನಿಮ್ಮಿಂದ ಇಷ್ಟು ವರ್ಷ ದೂರ ಇದ್ದು ಅವರು ಏನೆಲ್ಲ ಅನುಭವಿಸಿದ್ದಾರೋ, ಇವಾಗಲೂ ಅವರನ್ನು ಹುಡುಕ್ಲಿಲ್ಲ ಅಂದರೆ ತಪ್ಪಾಗತ್ತೆ ಅಂತ ತನಗೆ ಗೊತ್ತಿದ್ದ ಹಾಗೆ ಬುದ್ಧಿ ಮಾತು ಹೇಳಿದ್ಲು. ಆಗ ಉಲ್ಲಾಸ್, ಇದು ನಮ್ಮನೆ ವಿಷಯ, ನೀನು ಸುಮ್ಮನೆ ಇರು ಅಂತ ಅಂದ್ಬಿಟ್ಟ. ಅವನ ಮಾತು ಕೇಳಿ ಬಾಂಧವ್ಯಳಿಗೆ ತುಂಬಾನೇ ಬೇಸರ ಆಗಿತ್ತು. ಮುಖ ಸಣ್ಣದು ಮಾಡಿಕೊಂಡು ತನ್ನ ಮಾತಿನಿಂದ ಸುಮ್ಮನೆ ಆಗ್ದವಳು ನಮ್ಮ ಮುಖ ನೋಡ್ದ. ಅವಳಿಗೆ ಬೇಜಾರಾಗಿದೆ ಅಂತ ಅರ್ಥ ಆದ ಉಲ್ಲಾಸ್, ಅಂದರೆ ನಿಂಗಿವೆಲ್ಲ ಅರ್ಥ ಆಗಲ್ಲ, ಸುಮ್ಮನೆ ಇರು ಅಂತ ಅಂದಿದ್ದು. ಅವರು ಮತ್ತೆ ಅಜ್ಜಿನ ನೋಡಕ್ ಬಂದ್ರೆ ಊರಲ್ಲಿ ಜನ ಏನೇನೋ ಮಾತಾಡ್ತಾರೆ ಅಂತ ಯಾರು ಯೋಚನೆ ಮಾಡಿಲ್ವಾ ಅಂತ ಉಲ್ಲಾಸ್ ಅಂದ. ಆಗ ವಿಶ್ವಾಸ್, ಅದೆಲ್ಲ ಯೋಚನೆ ಮಾಡದೆ ಡ್ಯಾಡ್ ಅವರನ್ನ ಹುಡ್ಕೋದಿಕ್ಕೆ ಡಿಸೈಡ್ ಮಾಡಿರ್ತಾರೆ ಹೇಳು, ಜನ ಏನೇ ಮಾಡಿದ್ರು ಅಂತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೋಬಾರ್ದು ಅಂತ ಅಣ್ಣನಿಗೆ ಬುದ್ಧಿ ಹೇಳಿದ್ದ. ಹೀಗೆ ಮೂವರು ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ರು. ಶಂಕರ್ ಅವರ ತಂಗಿಯನ್ನ ಹುಡ್ಕೋದಿಕ್ಕೆ ನಿರ್ಧಾರ ಮಾಡಿದ್ದು ಮನೆಯವರ ಎಲ್ಲರ ಖುಷಿಗೆ ಕಾರಣ ಆಗಿದ್ರೂ ಉಲ್ಲಾಸಕ್ಕೆ ಮಾತ್ರ ಅದು ದೊಡ್ಡ ತಪ್ಪಾಗಿ ಕಾಣಿಸ್ತಾ ಇತ್ತು. ತನ್ನ ತಾತನ ಕೊನೆ ದಿನಗಳಲ್ಲಿ ಅವರ ಬಾಯಿಂದಲೇ ಅವರು ಅವರ ಮಗಳ ಬಗ್ಗೆ ಆಡ್ತಾ ಇದ್ದಂಥ ಮಾತುಗಳು ಅವನ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದವು. ಅದು ಅವನ ಅಸಮಾಧಾನಕ್ಕೆ ಆ ಮಾತುಗಳೇ ಕಾರಣ ಆಗಿದ್ವು. ತಾತ ನಮ್ಮಿಂದ ಅಷ್ಟು ಬೇಗ ದೂರ ಆಗೋದಿಕ್ಕೆ ನನ್ನ ಅತ್ತೆನೇ ಕಾರಣ ಅನ್ನೋ ಒಂದು ಅಸಮಾಧಾನ ಅವನ ಮನಸ್ಸಿನಲ್ಲಿ ಆಳವಾಗಿ ಬೇರೂರ್ಬಿಟ್ಟಿತ್ತು. ಇಷ್ಟೆಲ್ಲ ಬೆಳವಣಿಗೆಗಳು ಆದಮೇಲೆ ಮುಂದೆ ಯಾವ ಘಟನೆಗಳು ಆಗುತ್ತೆ? ಸವಿತಾ ಅವರನ್ನು ಹುಡ್ಕೋದಿಕ್ಕೆ ಮೋಹನ್ ಮತ್ತೆ ಶಂಕರ್ ಅವರು ಹೋಗ್ತಾರಾ? ಕತೆ ಮುಂದೆ ಏನಾಗುತ್ತೆ ಅನ್ನೋದು ನಿಮ್ಗೆಲ್ಲರಿಗೂ ಕುತೂಹಲಕಾರಿ ವಿಷಯವಾಗಿದೆಯಾ? ಹಾಗಾದರೆ ಮುಂದಿನ ಅಧ್ಯಾಯಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಲೈಕ್ ಕೊಟ್ಟು ಕಮೆಂಟ್ ಮಾಡೋ ಮೂಲಕ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮೊಡನೆ ಹಂಚಿಕೊಳ್ಳಿ. ಧನ್ಯವಾದಗಳು.